ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಜೆಪಿ ಧುರೀಣ ಎಲ್ ಕೆ ಅಡ್ವಾಣಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಮೋದಿ ಸರ್ಕಾರ ಕೊಟ್ಟಿರುವುದನ್ನು ನಾನು ವಿರೋಧಿಸುವುದಿಲ್ಲ ಎಂದು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಬಾಬರಿ ಮಸೀದಿ ಉರುಳುವಲ್ಲಿ ಎಲ್ ಕೆ ಅಡ್ವಾಣಿಯವರ ರಥಯಾತ್ರೆಯು ದೊಡ್ಡ ಪಾತ್ರವನ್ನ ವಹಿಸಿತು. ಕರಸೇವಕರು ಮಸೀದಿಯನ್ನು ಉರುಳಿಸಿದರು. ಇಂತಹ ಅಡ್ವಾಣಿಯವರಿಗೆ ಸಿಗುವ ಭಾರತ ರತ್ನವನ್ನು ನಾನು ವಿರೋಧಿಸುವುದಿಲ್ಲ ಎಂದು ಸಿದ್ದರಾಮಯ್ಯ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಜೊತೆಗೆ ತುಮಕೂರಿನ ಸಿದ್ಧಗಂಗಾ ಸ್ವಾಮಿಯವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನ ಕೊಡಬೇಕೆಂದು ಮುಖ್ಯಮಂತ್ರಿಯವರು ಪತ್ರ ಬರೆದಿದ್ದಾರೆ. ಸ್ವಾಗತಾರ್ಹವಾದುದು. ಜನಸೇವೆ ಜೀವನ ಮಂತ್ರವನ್ನಾಗಿ ಮಾಡಿದಂತಹ ಸ್ವಾಮೀಜಿ ಅವರು. ಬಾಬರಿ ಮಸೀದಿ ವಿವಾದ ಹಳೆಯ ವಿಚಾರ, ಅದು ಮುಗಿದು ಹೋದ ಅಧ್ಯಾಯ ಎಂದು ದಕ್ಷಿಣ ಕನ್ನಡ ಜಿಲ್ಲೆಯ ವೆಲ್ಫೇರ್ ಪಾರ್ಟಿಯ ಮಾಜಿ ಅಧ್ಯಕ್ಷರಾದ ಜಾಹಿದ್ ಹುಸೇನ್ ಅವರು ಈಗಾಗಲೇ ಹೇಳಿದ್ದಾರೆ. ಇವತ್ತಿನ ಪರಿಸ್ಥಿತಿಯನ್ನು ಅರ್ಥ ಮಾಡುವಾಗ ಸಿದ್ದರಾಮಯ್ಯರ ಅಭಿಪ್ರಾಯಕ್ಕೆ ಜೈ ಸಿದ್ದರಾಮಯ್ಯ. ಉತ್ತರ ಪ್ರದೇಶದಲ್ಲಿ ಪಾಕಿಸ್ತಾನದ ಐಎಸ್ಐಗಾಗಿ ಬೇಹುಗಾರಿಕೆ ನಡೆಸುತ್ತಿದ್ದ ಆರೋಪದಲ್ಲಿ ಮಾಸ್ಕೋದ ಭಾರತದ ದೂತಾವಾಸದ ಸಿಬ್ಬಂದಿಯೊಬ್ಬರನ್ನು ಉತ್ತರ ಪ್ರದೇಶ ಭಯೋತ್ಪಾದಕ ನಿಗ್ರಹ ದಳ ಬಂಧಿಸಿದೆ. ಮೀರತ್ನ ಸತ್ಪಾಲ್ ಸಿವಾಲ್ ಈತ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್. ಮುಸ್ಲಿಮರ ಹೆಸರಿರ್ತಿದ್ರೆ ಇಲ್ಲಿ ನೂರು ನೂರು ಸಲ ಸಂಘ ಪರಿವಾರಿಗಳು ದೇಶಕ್ಕೆ ಗದ್ದಾರಿ ಎಂದು ಬೊಬ್ಬೆ ಹೊಡಿತಾ ಇದ್ರು. ಮುಖ್ಯವಾಹಿನಿಯ ಚಾನೆಲ್ಗಳು ಅರ್ಥ ಇದ್ವು. ಈಗ ಅವುಗಳ ಗಂಟಲಿನಿಂದ ಸ್ವರವೇ ಹೊರಬರುತ್ತಿಲ್ಲ. ಈಗ ಮುಸ್ಲಿಮರಲ್ಲದವರೂ ಕೂಡ ಗದ್ದಾರಿಗಳು ಎಂದು ಹೇಳಬೇಕಾಗುತ್ತೆ, ಒಪ್ಪಬೇಕಾಗುತ್ತೆ. ಆ ಕೆಲಸವನ್ನು ಉತ್ತರ ಪ್ರದೇಶದ ಪೊಲೀಸರು ಮಾಡಿ ತೋರಿಸಿದ್ದಾರೆ. ಈ ಹಿಂದೆ ಲಾಲ್ ಕೃಷ್ಣ ಅಡ್ವಾಣಿಯವರು ಮುಸ್ಲಿಮರು ಭಯೋತ್ಪಾದಕರು, ಮುಸ್ಲಿಮರೆಲ್ಲರೂ ಭಯೋತ್ಪಾದಕರಲ್ಲ ಎನ್ನುವ ಹೇಳಿಕೆಯನ್ನು ನೀಡಿದರು. ಮಾಸ್ಕೋದ ದೂತಾವಾಸದಲ್ಲಿ ಕೆಲಸ ಮಾಡುತ್ತಿರುವ ಸತೇಂದ್ರ ಸಿವಾಲ್ ಇದಾರಲ್ಲ, ಸೈನಿಕ ರಹಸ್ಯವನ್ನು ಐಎಸ್ಐಗೆ, ಪಾಕಿಸ್ತಾನಕ್ಕೆ ಈತ ನೀಡಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಮಾಸ್ಕೋದ ಭಾರತದ ರಾಯಭಾರ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಉತ್ತರ ಪ್ರದೇಶದ ಯೋಗಿ ಸರ್ಕಾರದ ಸಾಮೂಹಿಕ ವಿವಾಹ ಯೋಜನೆಯಲ್ಲಿ ವಂಚನೆ ನಡೆಸಿದ ಆರೋಪಕ್ಕೆ ಹದಿನೈದು ಮಂದಿಯನ್ನು ಬಂಧಿಸಲಾಗಿದೆ. ಬಾಲಿಯಾ ಜಿಲ್ಲೆಯಲ್ಲಿ ಸಾಮೂಹಿಕ ಮದುವೆ ಕಾರ್ಯಕ್ರಮ ನಡೆದಿತ್ತು. ಐನೂರ ಅರವತ್ತೆಂಟು ದಂಪತಿಗಳು ಇಲ್ಲಿ ಸತಿಪತಿಗಳು ಆದರು ಎಂದು ಸರ್ಕಾರದ ಮೂಲಗಳು ಹೇಳಿಕೊಂಡಿತು. ಆದರೆ ಕಾರ್ಯಕ್ರಮಕ್ಕೆ ಹಲವು ನಕಲಿ ವಧುವರರನ್ನ ಕರೆಸಿಕೊಳ್ಳಲಾಗುತ್ತಿತ್ತು. ಅವರಿಗೆ ಹಣ ಕೊಡಲಾಗ್ತಿತ್ತು. ಐನೂರು, ಒಂದ್ ಸಾವಿರವೋ, ಎರಡು ಸಾವಿರವೋ ಜುಜುಬಿ ಹಣ ಕೊಟ್ಟು ಅವರನ್ನ ವಧುವರರನ್ನಾಗಿ ಆ ವೇದಿಕೆಯಲ್ಲಿ ಕೂರಿಸಲಾಗ್ತಿತ್ತು. ಸರ್ಕಾರ ಸಾಮೂಹಿಕ ವಿವಾಹ ಯೋಜನೆಗೆ ಐವತ್ತೊಂದು ಸಾವಿರ ರೂಪಾಯಿಯನ್ನ ಕೊಡ್ತಾ ಇದೆ. ಇದರಲ್ಲಿ ಮೂವತ್ತೈದು ಸಾವಿರ ರೂಪಾಯಿ ವಧುವಿಗೆ, ಹತ್ತು ಸಾವಿರ ರೂಪಾಯಿ ವಸ್ತುಗಳನ್ನು ಖರೀದಿಸಲು, ಆರು ಸಾವಿರ ರೂಪಾಯಿ ಮದುವೆಯ ಖರ್ಚಿಗೆ. ಯೋಗಿಯ ರಾಜ್ಯದಲ್ಲಿಯೇ ಇದರಲ್ಲಿಯೇ ಇವರು ತೂತು ಕೊರೆದು ದಗ ಮಾಡ್ತಾ ಇದ್ರು. ಈ ಬಂಧಿತ ಹದಿನೈದು ಜನರಲ್ಲಿ ಎರಡು ಮಂದಿ ಸರ್ಕಾರಿ ಅಧಿಕಾರಿಗಳು ಇದ್ದಾರೆ. ಇನ್ನೊಂದು ಕುತೂಹಲ ನೋಡಿ, ಗೋವಾದ ಸರ್ಕಾರದ ಸ್ಪೀಕರ್ ಸರ್ಕಾರದ ಸಚಿವರ ಮೇಲೆ ಇಪ್ಪತ್ತಾರು ಲಕ್ಷ ರೂಪಾಯಿ ಗುಳುಂ ಮಾಡಿದ್ದಾರೆ ಎನ್ನುವಂತಹ ಆರೋಪವನ್ನು ಹೊರಿಸಿದ್ದಾರೆ. ಮುಂಬಯಿಯಲ್ಲಿ ಸ್ಪೀಕರ್ ರಮೇಶ್ ತಾಬೇಡ್ಕರ್ ಸಚಿವ ಗೋವಿಂದ ಗೌಡ್ ಎನ್ನುವರ ವಿರುದ್ಧ ಆರೋಪ ಹೊರಿಸಿದ್ರು. ಗೋವಿಂದ ಗೌಡ್ ಅವರು ಕಲೆ ಮತ್ತು ಸಂಸ್ಕೃತಿಯ ಸಚಿವರು. ಹೇಗಿದೆ ಇವರ ಸಂಸ್ಕೃತಿ? ಹಣವನ್ನ ಕಬಳಿಸಿ ತಮಗೆ, ತಮ್ಮ ಖಜಾನೆಗೆ ಮತ್ತು ತಮಗೆ ಬೇಕಾದವರಿಗೆ ಇವರು ಹಂಚುತ್ತಿದ್ದಾರೆ ಎಂದು ಆರೋಪ ಕೂಡ ಸ್ಪೀಕರ್ ಮಾಡಿದ್ದಾರೆ. ಗೋವಿಂದ ಗೌಡರ ವಿರುದ್ಧ ಇರುವ ಆರೋಪ, ಕಾನೋಣ ಎಂಬಲ್ಲಿ ಕಲೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಡೆಸುತ್ತೇನೆ ಎಂದು ಅವರು ಈ ಹಣವನ್ನ ಪಾಸ್ ಮಾಡಿಸಿದ್ರು. ಆದರೆ ಆ ಕಾರ್ಯಕ್ರಮವೇ ನಡೆದಿರಲಿಲ್ಲ. ವಿಪಕ್ಷಗಳ ಭ್ರಷ್ಟಾಚಾರವನ್ನು ಹುಡುಕಿ ಹೋಗುತ್ತಿರುವ ಇಡಿಗೆ ಕೇಂದ್ರ ಸರ್ಕಾರದಲ್ಲಿ ಅಧಿಕಾರ ಇರುವ ಬಿಜೆಪಿಯ ಗೋವಾ ರಾಜ್ಯದ ಸರ್ಕಾರದ ಸಚಿವರ ಮೇಲೆ ಬೆಳೆತ್ತುವ ಧೈರ್ಯ ಇರ್ಬೋದಾ? ಪ್ರಾಮಾಣಿಕವಾಗಿದ್ದರೆ ಹುಡುಕಿಕೊಂಡು ಹೋಗಬೇಕು. ನಮ್ಮ ಕರ್ನಾಟಕದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ವಿರುದ್ಧ ಅದೇ ಬಿಜೆಪಿಯ ಶಾಸಕ ಬಸವನಗೌಡ ಕೊರೋನಾ ಕಾಲದಲ್ಲಿ ಸಾವಿರಾರು ಕೋಟಿ ರೂಪಾಯಿ ನುಂಗಿ ಹಾಕಿದ್ದಾರೆ ಎನ್ನುವಂತಹ ಆರೋಪವನ್ನ ಹೊರಿಸಿದ್ರು. ಇಡಿ ಬಂತ ಆಳುವ ಪಕ್ಷದವರ ಭ್ರಷ್ಟಾಚಾರ ಕಾಣಿಸುವುದೇ ಇಲ್ಲ. ಅತ್ತ ದಿಲ್ಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ ಅವರು ಸಮನ್ಸ್ ಕಳಿಸಿದ್ರು ವಿಚಾರಣೆಗೆ ಹಾಜರಾಗುತ್ತಿಲ್ಲ, ವಿಚಾರಣೆಯೊಂದಿಗೆ ಸಹಕರಿಸುತ್ತಾ ಇಲ್ಲ ಎಂದು ಕೋರ್ಟಿಗೆ ಇಡಿ ಹೋಗಿದೆ. ಇದೇ ವೇಳೆ ಕೇಜ್ರಿವಾಲ್ರು ಬಿಜೆಪಿಗೆ ಸೇರಲು ತನ್ನ ಮೇಲೆ ಒತ್ತಡ ಹೇರಲಾಗುತ್ತಿದೆ ಎಂದು ಆರೋಪಿಸುತ್ತಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಹೇಳುವುದು ಕೇಜ್ರಿವಾಲ್ರನ್ನ ಬಂಧಿಸಿ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಾರ ಮಾಡಲು ಅಡಚಣೆ ಉಂಟು ಮಾಡುವುದು ಬಿಜೆಪಿಯ ಉದ್ದೇಶ, ಕೇಂದ್ರ ಸರ್ಕಾರದ ಉದ್ದೇಶ ಎಂದಾಗಿದೆ. ಏನಿದರ ಅರ್ಥ? ಜಾರ್ಖಂಡಿನ ಆದಿವಾಸಿ ಮುಖ್ಯಮಂತ್ರಿ ಹೇಮಂತ ಸೊರೆನ್ ರವರನ್ನು ಇಡಿ ಬಂಧಿಸಿ ಆಯಿತು. ದಿಲ್ಲಿಯ ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ ಅವರನ್ನು ಬಂಧಿಸಿ ಆಯಿತು. ಆಮ್ ಆದ್ಮಿ ಪಾರ್ಟಿಯ ಪ್ರಮುಖ ನಾಯಕರಲ್ಲೊಬ್ಬರಾದ ಸಂಜಯ್ ಸಿಂಗ್ ಅವರನ್ನು ಬಂಧಿಸಿ ಆಯಿತು. ದಿಲ್ಲಿಯ ಸಚಿವರಾಗಿದ್ದ ಸತ್ಯೇಂದ್ರ ಜೈನ್ ಅವರನ್ನು ಬಂಧಿಸಿ ಆಯಿತು. ಈಗ ಕೇಜ್ರಿವಾಲ್ರಿಗೆ ಕುಡಿಕೆ ಹಾಕುತ್ತಾ ಇದ್ದಾರೆ. ಒಂದು ಜೈಲಿಗೆ ಹೋಗಬೇಕು, ಇಲ್ಲದಿದ್ರೆ ಬಿಜೆಪಿಗೆ ಬರಬೇಕು. ಕೇವಲ ಗೆಲ್ಲುವುದೊಂದೇ ಬಿಜೆಪಿಯ ಗುರಿಯ ಅಥವಾ ವಿಪಕ್ಷಗಳನ್ನ ಸಾಯಿಸುವುದು ಅವರ ಉದ್ದೇಶವ? ಬಿಜೆಪಿಯವರು ಕೂಡ ಕಡಿಮೆ ಭ್ರಷ್ಟಾಚಾರಿಗಳಲ್ಲ ಎನ್ನುವುದನ್ನು ಬಿಜೆಪಿಯವರೇ ಬಹಿರಂಗಪಡಿಸ್ತಾ ಇದ್ದಾರೆ. ಕೇಸರಿ ರಾಜಕೀಯದಲ್ಲಿ ಇಂದಿನ ಅವಸ್ಥೆ ಇದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು Arafa Manchi. ಜೈ ಭಾರತ್.